ಕರೆಯೋಲೆ ಕರೆವ ಓಲೆ ಕರೆ ಮಾಡಿ ಕರೆದೋಳೆ, ಕರದಲ್ಲಿ ಕಲಮ ಹಿಡಿದು ಕರಿಶಾಯಿ ಬರೆದೋಳೆ, ಕಲ್ಲಿನ ಕೊಳ್ಳಲಿ ಕಲರವ ನುಡಿಸಿ ಕೈಯನ್ನು ಬೀಸಿ ಕರೆದೋಳೆ. ನಮಸ್ಕಾರಗಳು, ನಾನು ಜ್ಯೋತಿ ಭಟ್. Jyothi Bhat's Prapanchaಕ್ಕೆ ಸ್ವಾಗತ. ಈ ಹಚ್ಚ ಹಸಿರಿನ ನಡುವೆ ನನ್ನ ಅಮ್ಮ ಏನೋ ಕೊಯ್ಯುತ್ತಿದ್ದಾರೆ ನೋಡಿ. ಇದು ನೆಕ್ಕರಿಕ ಗಿಡ ಅಥವಾ ಹೊಳೆ ನೆಕ್ಕರಿಕ ಎನ್ನುವ ಅತ್ಯಮೂಲ್ಯ ಔಷಧೀಯ ಗಿಡದ ಚಿಗುರುಗಳು. ಇಂತಹ ಹಲವಾರು ಚಿಗುರುಗಳನ್ನು ಇವತ್ತು ನಾವು ಸಂಗ್ರಹ ಮಾಡಿ ಒಂದು ಹಲಕೊಡಿ ತಂಬುಳಿಯನ್ನು ಮಾಡೋಣ. ಅದರ ಬಗ್ಗೆ ತಿಳಿಯೋಣ ಬನ್ನಿ.
ಎಲ್ಲ ಕಡೆ ಇತ್ತ ಇದು?
ಹೆಚ್ಚಾಗಿ ತೋಟಲ್ಲಿ ಇತ್ತು, ಬೈಲ ಕರೆಯಲ್ಲೆಲ್ಲ ಎಲ್ಲರಲ್ಲಿ ಕಾಣಿ.
ಗಿಡ ನೆಕ್ಕರಿಕ, ಹೊಳೆ ನೆಕ್ಕರಿಕ ಎಂದು ಕರೆಯುವಂತಹ ಈ ನೆಕ್ಕರಿಕನ ತುದಿಯನ್ನು ತೆಗೆದುಕೊಂಡದ್ದಾಯಿತು. ಈಗ ನೋಡಿ, ನೆಲ ನೆಕ್ಕರಿಕ ಹೇಳುವಂತಹ ಅದೇ ಜಾತಿಯ ಇನ್ನೊಂದು ಗಿಡ, ಅದನ್ನು ಸಂಗ್ರಹ ಮಾಡಿಕೊಳ್ಳುತ್ತಿದ್ದೇವೆ. ಅದು ನೆಲದ ಸ್ತರದಲ್ಲಿರುತ್ತದೆ, ಹಾಗಾಗಿ ಇದಕ್ಕೆ ನೆಲನೆಕ್ಕರಿಕ ಎಂದು ಹೇಳುತ್ತೇವೆ. ಇನ್ನು ಹೊಲದಲ್ಲಿ ಬೇರೆ ಏನೇನು ಸಿಗಬಹುದು ನೋಡುತ್ತಾ ಹೋಗೋಣ. ಈಗ ಎರಡು ಜಾತಿಯ ಚಿಗುರುಗಳನ್ನು ತೆಗೆದುಕೊಂಡದ್ದಾಯಿತು. ಈಗ ನಾವು ಮುಂದೆ ಹೋಗುತ್ತಾ, ಇದು ಚಕ್ರಮುನಿ ಗಿಡ ಅಥವಾ ಆಡುಭಾಷೆಯಲ್ಲಿ ವಿಟಮಿನ್ ಗಿಡ ಎಂದು ಕರೆಯುತ್ತೇವೆ. ಇದರ ಚಿಗುರುಗಳನ್ನು ಸ್ವಲ್ಪ ತೆಗೆದುಕೊಳ್ಳೋಣ. ಹಾಗೆಯೇ ಸ್ವಲ್ಪ ಮುಂದೆ ಹೋದಾಗ ನೋಡಿ, ನೆಲನೆಲ್ಲಿ, ಇದು ಕೂಡ ಬಹಳ ಒಳ್ಳೆಯದು. ಇದನ್ನು ಕೂಡ ಸ್ವಲ್ಪ ತೆಗೆದುಕೊಳ್ಳೋಣ. ಈ ಗಿಡವನ್ನು ಗುರುತಿಸುವನ್ನು ನೋಡಿಕೊಳ್ಳಿ. ಗಿಡದ ಎಲೆಯ ಸಾಲಿನ ಕೆಳಗೆ ಸಣ್ಣ ಸಣ್ಣ ನೆಲ್ಲಿ ಆಕಾರದ ಸಣ್ಣ ಸಣ್ಣ ಬೀಜಗಳಿರುತ್ತದೆ. ಇದು ಬಹಳ ಒಳ್ಳೆಯದು. ಇದನ್ನು ನಮ್ಮ ತಂಬಳಿಗೆ ಸೇರಿಸಿಕೊಳ್ಳೋಣ. ಇದೀಗ ಕಾಕಮಾಚಿ ಸೊಪ್ಪಿನ ಚಿಗುರುಗಳು. ಇದರಲ್ಲಿ ಎರಡು ವಿಧ ಇದೆ, ಕೆಂಪು ಹಣ್ಣಿಂದು, ಕಪ್ಪು ಹಣ್ಣಿಂದು. ಇದು ಕೆಂಪು ಹಣ್ಣಿನ ಗಿಡ. ಈಗ ನೋಡಿ, ಇದು ಹುಣಸೆ ಹುಳಿ ಗಿಡದ ಸ್ವಲ್ಪ ಚಿಗುರುಗಳು. ಇದು ಬಾಲಮೆಣಸು ಗಿಡ ಎಂದು ಕರೆಯುತ್ತೇವೆ. ಇದು ನೀರ್ಕಡ್ಡಿ ಜಾತಿಯ ಬಾಲಮೆಣಸು ಗಿಡ. ಇದು ಕಾಳು ಮೆಣಸಿನಂತೆ ಸಣ್ಣ ಕೋಡಿನ ಒಂದು ರುಚಿ ಮತ್ತು ಆಕಾರ ಇರುತ್ತದೆ. ಇದು ಹುಣಸೆ ಗಿಡದ್ದೊಂದು ಸಣ್ಣ ಚಿಗುರುಗಳು. ಇಷ್ಟೆಲ್ಲ ಬೇರೆ ಬೇರೆ ಗಿಡಗಳ ಚಿಗುರುಗಳನ್ನು ಸಂಗ್ರಹ ಮಾಡ್ತಾ ಮನೆ ಕಡೆಗೆ ಬರುತ್ತಿದ್ದೇವೆ. ಇದು ನೆಲಬಸಳೆ, ಇದರದ್ದು ಒಂದು 4 ಚಿಗುರುಗಳನ್ನು ತೆಗೆದುಕೊಳ್ಳೋಣ.
ಇವತ್ತಿನ ತಂಬುಳಿಗೆ ನಾವು ಉಪಯೋಗ ಮಾಡುವಂತಹ ಹಲ ಕೊಡಿಗಳಲ್ಲಿ ಬೇರೆ ಬೇರೆ ಕೊಡಿಗಳನ್ನು ಪರಿಚಯ ಮಾಡಿಸುತ್ತಿದ್ದೇನೆ ನೋಡಿ. ಇದು ಬಾಲಮೆಣಸು, ಇದು ನೀವು ನೋಡಬಹುದು ನೋಡಿ, ಮೆಣಸಿನಂತೆಯೇ ಸಣ್ಣ ಸಣ್ಣ ಕಾಳುಗಳು, ಮತ್ತೊಂದು ಸ್ವಲ್ಪ ಮೆಣಸಿನಂತೆ ತೀಕ್ಷ್ಣ ಪರಿಮಳವನ್ನು ರುಚಿಯನ್ನು ಹೊಂದಿದೆ ನೋಡಿ. ಇದು ಕಾಳು ಮೆಣಸಿನ ಥರ ನೋಡಿ ಇಲ್ಲಿ, ಇದು ಬಾಲಮೆಣಸು. ಇದೊಂದು, ಇದನ್ನು ಮಾತ್ರವೂ ತಂಬುಳಿ ಮಾಡಬಹುದು. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹಾಕಿದ್ದೇನೆ. ಇದು ಕಾಕಮಾಚಿ ಗಿಡ ಅಥವಾ ಕಾಗೆ ಹಣ್ಣಿನ ಗಿಡ. ಇದು ನಾವು ಎರಡು ಜಾತಿ ಇದೆ ಇದರಲ್ಲಿ, ಒಂದು ಕೆಂಪು ಹಣ್ಣಿಂದು, ಒಂದು ಕಪ್ಪು ಹಣ್ಣಿಂದು. ಇದು ಕೆಂಪು ಹಣ್ಣು ಇರುವಂತಹ ಗಿಡ, ಇದು ಕಾಕಮಾಚಿ ಗಿಡ. ನಂತರ ಇದು ಹುಣಸೆ ಹುಳಿಯ ಚಿಗುರುಗಳು. ಇದು ಹುಳಿ ರಸವನ್ನು ಹೊಂದಿದೆ. ಇದು ಪಿತ್ತ ನಿವಾರಕ, ಬಹಳ ಒಳ್ಳೆಯದು. ಇದನ್ನು ಸೇರಿಸ್ತಾ ಇದ್ದೇವೆ. ಇದು ಎಲ್ಲರಿಗೂ ಸುಪರಿಚಿತವಾದಂತಹ ನೆಲನೆಲ್ಲಿ ನೋಡಿ. ನೆಲನೆಲ್ಲಿ ಪಿತ್ತ ವಿಕೋಪವಾದಾಗ, ಲಿವರ್ ತೊಂದರೆ ಆದಾಗ, ಹಸಿವೆ ಮಾಸಿದಾಗ ಇದರ ಸಮೂಲ ತಂದು ಕಷಾಯ ಮಾಡಿ ಕುಡಿಯಬಹುದು. ಜಾಂಡೀಸ್ ಆದಾಗಂತೂ ಇದನ್ನು ಊರಿನಿಂದ ಊರಿನಿಂದ ಹುಡುಕಿ ತಂದು ಕಷಾಯ ಮಾಡಿ ಅದರ ರಸ ಮಾಡಿ ಡೈರೆಕ್ಟ್ ಇದನ್ನು ಚೆನ್ನಾಗಿ ತೊಳೆದು ರಸ ಕುಡಿಯಬೇಕು. ಬಹಳ ಶೀಘ್ರವಾಗಿ ಜಾಂಡೀಸಿನಿಂದ ಹೊರಬರಬಹುದು. ನೆಲನೆಲ್ಲಿ ಬಹಳ ಒಳ್ಳೆಯ ಔಷಧಿಯ ಗಿಡ. ಹೀಗೆ ನೆಲನೆಲ್ಲಿ ಅಂತ ಗೊತ್ತಾಗಲು ನೋಡಿ, ಈ ಗಿಡದ ಬುಡ, ಎಲೆಯ ಸಾಲಿನ ಬುಡದಲ್ಲಿ ಈ ಥರ ನೆಲ್ಲಿ ಆಕಾರ ಸಣ್ಣ ಸಣ್ಣದೊಂದು ಕಾಳಿದೆ, ಅದು ನೆಲನೆಲ್ಲಿ ಗಿಡ. ಅದರ ಚಿಗುರುಗಳನ್ನು ಹಾಕ್ತಾ ಇದ್ದೇವೆ. ಮತ್ತು ಇದು ವಿಟಮಿನ್ ಸೊಪ್ಪಿನ ಚಿಗುರುಗಳು. ವಿಟಮಿನ್ ಸೊಪ್ಪು ಅಂದರೆ ಇದು ಚಕ್ರಮುನಿ ಸೊಪ್ಪು ಅಂತಲೂ ಹೇಳ್ತಾರೆ ಇದನ್ನು. ಈ ವಿಟಮಿನ್ ಸೊಪ್ಪಿನಲ್ಲಿ ಎಲ್ಲ ರೀತಿಯ ವಿಟಮಿನ್ಸ್ ಇದೆ, ಹಾಗಾಗಿ ಆಹಾರದಲ್ಲಿ ಸೇರಿಸಿಕೊಂಡಷ್ಟು ಒಳ್ಳೆಯದು. ಇದು ತಿಮರೆ ಅಥವಾ ಊರಗೆ, ತಿಮರೆ, ಬ್ರಾಹ್ಮಿ ಹೀಗೆಲ್ಲ ಕರೆಯಲ್ಪಡುವಂತಹ ಬಹಳ ಆರೋಗ್ಯಕರವಾದ ಮೆದುಳಿಗೆ ಆಹಾರ ನೀಡು, ಮೆದುಳನ್ನು ಚುರುಕಾಗಿಸುವಂತಹ ನೋಡಿ, ಇದು ಮೆದುಳಿನ ಆಕಾರದಲ್ಲಿದೆ ನೋಡಿ. ಸಣ್ಣ ಮಕ್ಕಳಿಗೆ ಇದರ ಎಲೆಯನ್ನು ಒಂದೊಂದು ತಿನ್ನಲು ಕೊಡುವುದರಿಂದ ನಾಲಗೆ ಸರಿಯಾಗಿ ತಿರುಚದೇ ಇರುವಂತಹ ಮಕ್ಕಳಿಗೆ ಕೂಡ ಒಳ್ಳೆ ಸರಸ್ವತಿ ದೇವಿಯ ಒಂದು ರಕ್ಷೆ ಇರುವಂತಹ ಗಿಡ ಇದು. ಇದು ಬ್ರಾಹ್ಮಿ ತಿಮರೆ, ಇದನ್ನೊಂದು ಉಪಯೋಗ ಮಾಡ್ತಾ ಇದ್ದೇವೆ. ಹಾಗೆ ಇದು ನೋಡಿ ನೆಕ್ಕರಿಕನ ಗಿಡ. ಇದರಲ್ಲಿ ನೆಲ ನೆಕ್ಕರಿಕ, ಹೊಳೆ ನೆಕ್ಕರಿಕ ಅಂತ ಎರಡು ರೀತಿಯ ಗಿಡ. ಇದು ಎರಡು ಒಂದೇ ಜಾತಿಯ ಸಸ್ಯಗಳು. ಇದು ಗಿಡದ ಚಿಗುರು ನಾವು ತಂದದ್ದು, ನಾನು ವಿಡಿಯೋದಲ್ಲಿ ತೋರಿಸ್ತೇನೆ ಈಗ. ಇದು ಈ ಥರ ಬಳ್ಳಿಯ ಆ ಥರ ಬರುತ್ತದೆ, ನೆಲದಲ್ಲಿ ಕೆಳಗೆ ಇರುತ್ತದೆ, ಹಾಗಾಗಿ ನೆಲ ನೆಕ್ಕರಿಕ ಇದು. ಇದು ಮತ್ತು ಇದು ಒಂದೇ ರೀತಿಯ ಒಂದೇ ಜಾತಿಯ ಎರಡು ಪ್ರಕಾರಗಳು. ಹಾಗೆಯೇ ಮತ್ತು ಇದು ನೆಲಬಸಳೆ. ನೆಲಬಸಳೆ ಕಬ್ಬಿಣಾಂಶವನ್ನು ಹೊಂದಿದ್ದು ಬಹಳ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಕೂಡ ಉಪಯೋಗ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ನಾನು ಇಷ್ಟು ಬೇರೆ ಬೇರೆ ಗಿಡಗಳ ಚಿಗುರನ್ನು ಉಪಯೋಗ ಮಾಡಿ ಒಂದು ತಂಬುಳಿ ಮಾಡುವುದನ್ನು ನಿಮಗೆ ತೋರಿಸ್ತೇನೆ. ಇದನ್ನು ನಾವು ಹಾಲಕೊಡಿ ತಂಬುಳಿ ಅಂತ ಹೇಳ್ತೇವೆ, ಹೊಲ ಕೊಡಿ ತಂಬುಳಿ ಅಂತ ಹೇಳ್ತೇವೆ. ಈ ತಂಬುಳಿಯ ಒಂದು ರೆಸಿಪಿಯ ವಿಡಿಯೋವನ್ನು ನೋಡೋಣ. ಈಗ ಕಸ ಕಡ್ಡಿಗಳೇನಿದ್ದರೆ ಅದನ್ನೆಲ್ಲ ಕ್ಲೀನಾಗಿ ತೆಗೆದುಕೊಳ್ಳಿ. ನಂತರ ಒಂದು ಪಾತ್ರೆಗೆ ಹಾಕಿ ಅದನ್ನು ನೀರಿನಿಂದ ಚೆನ್ನಾಗಿ ತೊಳೆದುಕೊಳ್ಳಿ. ಹೀಗೆ ತೊಳೆದುಕೊಂಡ ನಂತರ ನೀರಿನಿಂದ ಚೆನ್ನಾಗಿ ಬಸಿದು ತೆಗೆದು ಅದನ್ನು ಈಗ ನಾವೊಂದು ಬಟ್ಟಲಿಗೆ ತೆಗೆದಿಟ್ಟುಕೊಳ್ಳಿ. ಈಗ ಬಾಣಲೆಯಲ್ಲಿ ಒಂದು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ. ಈಗ ಚೆನ್ನಾಗಿ ತೊಳೆದು ತೆಗೆದಿಟ್ಟುಕೊಂಡಂತಹ ಚಿಗುರುಗಳನ್ನು ಹಾಕಿ ಇದನ್ನು ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ಈಗ ಸ್ವಲ್ಪ ಬಾಡಿಸಿದ ನಂತರ ಸ್ವಲ್ಪ ಜೀರಿಗೆ ಹಾಕಿಕೊಳ್ಳಿ. ಹಾಗೆಯೇ ಒಂದು ಕಾಯಿ ಮೆಣಸನ್ನು ಕೂಡ ಸೇರಿಸಿಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಬಾಡಿಸಿಕೊಳ್ಳಿ. ನೋಡಿ, ಇದು ಈಗ ಬಾಡಿಸಿಕೊಂಡು ಆಯಿತು. ಸಾಧಾರಣ ಇಷ್ಟಾದರೆ ಸರಿಯಾಗಬಹುದು. ಈಗ ಅದನ್ನು ಸ್ವಲ್ಪ ತಣ್ಣಗಾಗಲು ಬಿಡಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಒಂದು ದೊಡ್ಡ ಬಟ್ಟಲು ಚೆನ್ನಾಗಿರುವಂತಹ ತೆಂಗಿನ ಕಾಯಿ ತುರಿಯನ್ನು ಇದರ ಜೊತೆ ಸೇರಿಸಿಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸಿಯ ಸಹಾಯದಿಂದ ಒಟ್ಟಿಗೆ ನುಣ್ಣಗೆ ರುಬ್ಬಿಕೊಳ್ಳಿ. ಇದೇ ಚಿಗುರುಗಳನ್ನು ಇದೇ ಥರ ಇದಕ್ಕೆ ಸ್ವಲ್ಪ ಹುಳಿ ಮತ್ತು ಖಾರವನ್ನು ಹೆಚ್ಚಾಕಿ ಚಟ್ನಿ ಮಾಡಿಕೊಳ್ಳಬಹುದು. ನಾವೀಗ ತಂಬುಳಿ ಮಾಡ್ತಾ ಇದ್ದೇವೆ. ಈಗ ನೋಡಿ, ನುಣ್ಣಗೆ ರುಬ್ಬಿಕೊಂಡದ್ದಾಯಿತು. ಈಗ ರುಬ್ಬಿಕೊಂಡಂತಹ ಈ ಪೇಸ್ಟನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಈಗ ಇದಕ್ಕೆ ಬೇಕಾದಷ್ಟು ಮಜ್ಜಿಗೆ, ಮಜ್ಜಿಗೆ ಅಂದರೆ 1 ಲೀಟರ್ ತಂಬುಳಿ ಮಾಡುವುದಾದರೆ ಒಂದು ದೊಡ್ಡ ಗ್ಲಾಸ್ ಮಜ್ಜಿಗೆಯನ್ನು ಹಾಕಿಕೊಳ್ಳಬೇಕು. ಬೆಣ್ಣೆ ತೆಗೆದ ಮಜ್ಜಿಗೆ ಆಗಿರಬೇಕು. ಅದು ಇಲ್ಲದಿದ್ದರೆ ಮೊಸರನ್ನು ಸ್ವಲ್ಪ ಬೀಟ್ ಮಾಡಿಕೊಂಡು ಇದಕ್ಕೆ ಸೇರಿಸಿಕೊಳ್ಬಹುದು. ಈಗ ನೋಡಿ, ಇದಕ್ಕೆ ಬೇಕಿದ್ದಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಈಗ ಇದನ್ನು ಒಲೆಯ ಮೇಲೆ ಇಟ್ಟು ಸಣ್ಣ ಉರಿಯಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಬರುವಷ್ಟೇ ಬಿಸಿ ಮಾಡಿಕೊಳ್ಳಬೇಕು. ಈ ಹಲಕೊಡಿ ತಂಬುಳಿ ಸ್ವಲ್ಪ ಚೂರು ಬಿಸಿ ಮಾಡಿಕೊಂಡು ಆಗ್ತಾ ಬರುವಾಗ ಅದಕ್ಕೊಂದು ಚೆನ್ನಾಗಿ ಒಗ್ಗರಣೆ ಕೊಡಿ. ತುಪ್ಪದಲ್ಲಿ ಕೊಟ್ಟರೆ ಒಳ್ಳೆಯದು. ಸಾಸಿವೆ, ಕೆಂಪು ಮೆಣಸು ಇದ್ದು ಒಂದು ಸಣ್ಣದಾದ ಒಂದು ಒಗ್ಗರಣೆ, ಒಂದು ಚಿಟಿಕೆ ಜೀರಿಗೆ ಕೂಡ ಹಾಕಿಕೊಳ್ಳಬಹುದು. ಆರೋಗ್ಯವೇ ಭಾಗ್ಯ, ಆರೋಗ್ಯ ನಮ್ಮ ಹಿತ್ತಿಲಲ್ಲಿ ಎಂಬ ವಾದದಂತೆ ಹಿತ್ತಿಲಲ್ಲಿರುವ ಹಲವು ಕೊಡಿಗಳನ್ನು ಉಪಯೋಗ ಮಾಡಿ ಈ ಥರದ ರುಚಿಯಾದ ಆರೋಗ್ಯಕರವಾದ ತಂಬುಳಿಯನ್ನು ಮಾಡಿ ಆಹಾರದಲ್ಲಿ ಸೇರಿಸಿಕೊಂಡರೆ ನಿಮ್ಮ ಆರೋಗ್ಯ ಉತ್ತಮವಾಗುವುದರಲ್ಲಿ ಸಂಶಯವಿಲ್ಲ. ಇದನ್ನು ಹೀಗೆಯೇ ಗ್ಲಾಸ್ನಲ್ಲಿ ಹಾಕಿ ಕೂಡ ಕುಡಿಯಬಹುದು, ಹಾಗೆ ಅನ್ನಕ್ಕೆ ಕೂಡ ಸೇರಿಸಿಕೊಳ್ಳಬಹುದು. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.